ಶಿಡ್ಲಘಟ್ಟ ತಾಲೂಕು ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 8/12/24ರಂದು ನಡೆಯಲಿರುವ ಚುನಾವಣೆಯಲ್ಲಿ ಜೆಡಿಎಸ್ ಯುವ ಮುಖಂಡರಾದ ನವೀನ್ ಕುಮಾರ್ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಮಳಮಾಚನಹಳ್ಳಿ ಗ್ರಾಮ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಏನು ಇವತ್ತು ಶಿಡ್ಲಘಟ್ಟ ತಾಲೂಕಿನಲ್ಲಿ ನಾಲ್ಕು ಗ್ರಾಮ ಪಂಚಾಯತಿಗಳು, ಮಳಮಾಚನಹಳ್ಳಿ, ಹೊಸಪೇಟೆ, ನಾಗಮಂಗಲ ಹಾಗೂ ಭಕ್ತರಹಳ್ಳಿ ಗ್ರಾಮ ಪಂಚಾಯತಿಗಳು, ಇವತ್ತು ನಾಲ್ಕು ಪಂಚಾಯತಿಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಏನು ನಡೀತಾ ಇದೆ. ಇವತ್ತು ಈ ಒಂದು ನಾಲ್ಕು ಗ್ರಾಮ ಪಂಚಾಯತಿಗಳ ಚುನಾವಣೆಯಲ್ಲಿ ಈ ಒಂದು ಮಳಮಾಚನಹಳ್ಳಿ ಗ್ರಾಮದಲ್ಲಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳಾಗಿ ಇವತ್ತು ನಮ್ಮ ತಾಯಿಯವರು ಹಾಗೂ ನಮ್ಮ ಒಂದು ಸಿಂಡಿಕೇಟ್ ಏನಿದೆ, ನಟರಾಜ್ ಆಗಿರ್ಬೋದು, ರಾಜಶೇಖರ್ ಆಗಿರ್ಬೋದು, ಶ್ಯಾಮಲಾ ಆಗಿರ್ಬೋದು ಹಾಗೂ ಸುಧಾ ಅಂತಕ್ಕಂಥ ಐದು ಅಭ್ಯರ್ಥಿಗಳು ಇವತ್ತು ನಮ್ಮ ಬೆಂಬಲಿಗರಾಗಿ, ನಮ್ಮ ಪಕ್ಷದ ಬೆಂಬಲಿಗರಾಗಿ ಹಾಗೂ ನಮ್ಮ ಶಾಸಕರಾದಂತಹ BN ರವಿಯಣ್ಣವರ ಅಭಿಮಾನಿಗಳಾಗಿ ಹಾಗೂ ಅವರ ಬೆಂಬಲಿಗರಾಗಿ ಇವತ್ತು ಸ್ಪರ್ಧೆ ಮಾಡಿದ್ದಾರೆ. ಇವತ್ತು ಅವರು ಏನು ಇವತ್ತು ನಮ್ಮ ಶಾಸಕರು ಇವತ್ತು ಶಿಡ್ಲಘಟ್ಟ ತಾಲೂಕಿನಲ್ಲಿ ಒಂದು ಅಭಿವೃದ್ಧಿ ಪಥವಾಗಿ ಇವತ್ತು ತಾಲೂಕನ್ನ ಏನು ತಗೊಂಡು ಹೋಗ್ತಾ ಇದ್ದಾರೆ, ಅದರ ಒಂದು ಭಾಗವಾಗಿ ಇವತ್ತು ನಾವು ಈ ಒಂದು ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಅದನ್ನೇ ಒಂದು ಮುಖ್ಯ ಅಸ್ತ್ರವನ್ನಾಗಿ ಇಟ್ಕೊಂಡು ಇವತ್ತು ಚುನಾವಣೆಯನ್ನು ಎದುರಿಸ್ತಾ ಇದ್ದೇವೆ. ಜನ ಇವತ್ತು ಅಭಿವೃದ್ಧಿಗೆ ಮತ ನೀಡ್ತಾರೆ ಅಂತಕ್ಕಂಥ ಒಂದು ಭಾವನೆ ನಮ್ಮಲ್ಲಿದೆ.
ಸರ್, ಮೊದಲನೇದಾಗಿ ನೀವು ರಾಜಕಾರಣ ಏನಕ್ಕೆ ಆಯ್ಕೆ ಮಾಡ್ಕೊಂಡ್ರೆ ಸರ್?
ಸರ್, ಮೊದಲನೇದಾಗಿ ನಾನೊಬ್ಬ ವಿದ್ಯಾವಂತ ಯುವಕ. ಏನಂದರೆ, ಇವತ್ತು ನಾವು ವಿದ್ಯಾಭ್ಯಾಸ ಮುಗಿಸಿ ಬೆಂಗಳೂರಲ್ಲಿ 10-15 ಸಾವಿರಕ್ಕೆ ಸಂಬಳಗಳಿಗೆ ಕೆಲಸ ಮಾಡೋದಕ್ಕಿಂತ, ಇನ್ನೊಬ್ಬರ ಕೈ ಕೆಳಗಡೆ ಕೆಲಸ ಮಾಡೋದಕ್ಕಿಂತ, ನಮ್ಮ ಸ್ವಂತ ಬದುಕು ಕೃಷಿ, ವ್ಯವಸಾಯ, ನಮ್ಮ ತಂದೆಯವರಾಗಿರ್ಬೋದು, ನಮ್ಮ ತಾತವರು ಇಬ್ಬರು ಏನು ಅವತ್ತಿಂದ ಕಷ್ಟ ಬಿಟ್ಕೊಂಡು ಕೂಲಿ ಮಾಡ್ಕೊಂಡು ವ್ಯವಸಾಯ ಮಾಡ್ಕೊಂಡು ಇವತ್ತು ಈ ಒಂದು ಮಟ್ಟಕ್ಕೆ ತಂದಿದ್ದಾರೆ. ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋದರೆ ಈ ಒಂದು ವ್ಯವಸಾಯದಲ್ಲಿ ಒಳ್ಳೆಯ ಜೀವನ ಇದೆ ಅಂತಕ್ಕಂಥದ್ದು ನನಗೆ ಒಂದು ಗಮನಕ್ಕೆ ಬಂದಿದೆ. ಯಾಕಂದರೆ ನಾನು ವಿದ್ಯಾಭ್ಯಾಸ ಮಾಡುವಾಗ ವಿದ್ಯಾಭ್ಯಾಸ ಬರೀ ಜ್ಞಾನಕ್ಕಷ್ಟೇ, ಕೆಲಸಕ್ಕಲ್ಲ. ಆ ಜ್ಞಾನಕ್ಕೋಸ್ಕರ ನಾನು ವಿದ್ಯಾಭ್ಯಾಸ ಮುಗಿಸಿ ಇವತ್ತು ಒಂದು ಏನು ನಾವು ಅಲ್ಲಿ ಜ್ಞಾನವನ್ನು ಪಡ್ಕೊಂಬಂದಿದ್ವಿ, ಅದನ್ನು ವ್ಯವಸಾಯದಲ್ಲಾಗಿರ್ಬೋದು, ರಾಜಕಾರಣದಲ್ಲಾಗಿರ್ಬೋದು, ರಾಜಕೀಯವಾಗಿ ಆಗಿರ್ಬೋದು, ಎಲ್ಲಾನು ಅದನ್ನು ಇಲ್ಲಿ ಉಪಯೋಗಿಸಿ ಇವತ್ತು ರಾಜಕಾರಣವಾಗಿ ಆಗಿರ್ಬೋದು, ವ್ಯವಸಾಯ, ಆರ್ಥಿಕವಾಗಿರ್ಬೋದು, ನಾವು ಒಂದು ಒಂದು ಉತ್ತಮ ಮಟ್ಟಕ್ಕೆ ಬರೋದಕ್ಕೆ ವಿದ್ಯಾಭ್ಯಾಸ ನನಗೆ ಕಾರಣ ಆಯಿತು.
ಇವಾಗ ನಮ್ಮ ತಾಯಿಯವರು ಚುನಾವಣೆ ಸ್ಪರ್ಧಿಸಿದ್ರು ಮುಂಚೆ 5 ವರ್ಷ. ಆ ಅವಧಿನಲ್ಲಿ ಏನೇನು ಕೆಲಸ ಮಾಡಿಸಿದ್ರು ಸರ್ ಸಾರ್ವಜನಿಕವಾಗಿ?
ಈಗ ನಮ್ಮ ತಾಯಿಯವರು ಕಳೆದ 5 ವರ್ಷಗಳಲ್ಲಿ ಈ ಒಂದು ಮಳಮಾಚನಹಳ್ಳಿ ಗ್ರಾಮದ 2ನೇ ವಾರ್ಡ್ನಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು. ಇವತ್ತು ಮಳಮಾಚನಹಳ್ಳಿ ಗ್ರಾಮದಲ್ಲಿ ವಿಜಯಲಕ್ಷ್ಮಿ ಅವರಾಗಿರ್ಬೋದು ಹಾಗೂ ಅವ್ರ ಪರವಾಗಿ ಅವ್ರ ಹಿಂದೆ ನಾನು ಅವ್ರ ಮಗನಾಗಿ ನಾವು ಹಿಂದೆ ನಿಂತು ಕೆಲಸ ಮಾಡಿದ್ವಿ. ಇವತ್ತು ಮಳಮಾಚನಹಳ್ಳಿ ಗ್ರಾಮದಲ್ಲಿ ಬಡವರು ಸಡವರು ಸಾಮಾನ್ಯ ಜನಕ್ಕೆ ಏನು ಸೇವೆ, ಏನು ಯಾವುದೇ ರೀತಿ ಮೊದಲನೇದಾಗಿ ಮೂಲಭೂತ ಸೌಕರ್ಯಗಳೇನಿದೆಯೋ ಅದನ್ನು ಬಹಳ ಮುಖ್ಯವಾಗಿ ಅದನ್ನು ಒದಗಿಸಿದ್ದೇವೆ.
ಸಮರ್ಪಕವಾಗಿ
ಯಾವುದೇ ರೀತಿ ನೀರಿನ ಸಮಸ್ಯೆ ಆಗಿಲ್ಲ, ಚರಂಡಿ ಸಮಸ್ಯೆ ಆಗಿಲ್ಲ, ಲೈಟ್ ಸಮಸ್ಯೆ ಆಗಿಲ್ಲ, ರೋಡ್ಗಳ ಸಮಸ್ಯೆ ಆಗಿಲ್ಲ, ಯಾವುದೇ ರೀತಿ ಅದು ಸಮಸ್ಯೆ ಆಗದಂಗೆ. ಆಮೇಲೆ ಬಹುಮುಖ್ಯವಾಗಿ ಕೊರೋನಾ ಸಂದರ್ಭದಲ್ಲಿ ನಮ್ಮ ಒಂದು ಗ್ರಾಮದ ಜನತೆ ಜೊತೆ ನಾವು ಇದ್ದೇವೆ, ಕಷ್ಟ ಸುಖದಲ್ಲಿ ಇದ್ದೇವೆ. ನಾವು ಸುಮ್ಮನೆ ಹೇಳೋದಲ್ಲ, ಗ್ರಾಮದ ಜನತೆಯನ್ನು ವಿಚಾರಿಸಿದ್ರು ಇದೇ ಒಂದು ಹೇಳ್ತಾರೆ. ಬಹುಮುಖ್ಯವಾಗಿ ಕೊರೋನಾ ಸಂದರ್ಭದಲ್ಲಿ ಅವ್ರ ಜೊತೆ ನಿಂತು ಅವ್ರ ಕಷ್ಟ ಸುಖದಲ್ಲಿ ಭಾಗಿಯಾಯಿತು. ಆಮೇಲೆ ಮುಖ್ಯವಾಗಿ ನಮ್ಮ ತಾಯಿಯವರು 5 ವರ್ಷ ಏನು ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದರು, ಆ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಮೂಲಕ ಏನೇನು ಜನಕ್ಕೆ ಅನುಕೂಲಗಳಾಗಬೇಕು, ಸೌಲಭ್ಯಗಳಾಗಬೇಕು, ಅದು ಬಹಳ ನಾವು ಸಮರ್ಪಕವಾಗಿ ಒದಗಿಸಿದ್ದೇವೆ. ಅದು ಒಂದು ನಮಗೆ ಸಂತೃಪ್ತಿ ಇದೆ. ಏನಿವತ್ತು ನಾವು 2ನೇ ವಾರ್ಡಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಇಲ್ಲಿ ನಮ್ಮ ಓಟಿದ್ದು ಫಸ್ಟ್ನೇ ವಾರ್ಡ್ಗೆ ಇವತ್ತು ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಗ್ರಾಮ ಪಂಚಾಯತ್ ಸದಸ್ಯದ ಆಕಾಂಕ್ಷಿಯಾಗಿ, ಆಮೇಲೆ ಅಲ್ಲಿ ಒಂದು ಕ್ಯಾಂಡಿಡೇಟ್ ಆಗಿ ಸ್ಪರ್ಧಿಸಿದ್ದೇವೆ.
ಸ್ಪರ್ಧಿಸಿದ್ದು.
ಅಲ್ಲಿ ಇವತ್ತು ಅಲ್ಲಿ ಮೊದಲನೇ ವಾರ್ಡ್ ಏನಿದೆ, ಮೊದಲನೇ ವಾರ್ಡು 1100 ಒಟ್ಟು ಕೆಪಾಸಿಟಿ ಓಟು. ಅಲ್ಲಿ ತುಂಬ ಕಾಂಗ್ರೆಸ್ ಬಿಲ್ಟ್ ಇರ್ತಕ್ಕಂಥ ಒಂದು ಊರು. ಆಮೇಲೆ ಸಾಮಾನ್ಯ ಜನ, ಬಡವರು ಸಡವರು ಸಾಮಾನ್ಯ ಜನ ಇವತ್ತು ಅಲ್ಲಿ ನಮ್ಮ ಪರವಾಗಿದ್ದಾರೆ ಅಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು. ಆಮೇಲೆ ನಮ್ಮ JDS ಪಕ್ಷದ ಇವತ್ತು ಅಭ್ಯರ್ಥಿಗಳು 5 ಜನ ಏನಾಗಿದ್ದಾರೆ, ಅವ್ರ 5 ಜನನು ಬಹಳ ಕೆಳಮಟ್ಟದಿಂದ ಬಂದಿರತಕ್ಕಂಥವ್ರು, ನಿಷ್ಠಾವಂತ JDS ಸಾಮಾನ್ಯ ಕಾರ್ಯಕರ್ತರು. ಇಂಥವ್ರನ್ನ ನಾವು ಇವತ್ತು ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿಲಿ ಕ್ಯಾಂಡಿಡೇಟ್ಗಳನ್ನಾಗಿ ಮಾಡಿ ಅವ್ರನ್ನ ಒಂದು ಗೆಲ್ಲಿಸ್ಕೊಂಡು ಗ್ರಾಮ ಪಂಚಾಯಿತಿಲಿ ಕೂರಿಸ್ಬೇಕು, ಜನಕ್ಕೆ ಒಳ್ಳೆ ರೀತಿ ಅವರೆಲ್ಲ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒಂದು ಭಾವನೆ.
ಸರ್, ಕೊನೆಯದಾಗಿ ಈ ಕ್ಷೇತ್ರದ ಶಾಸಕರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಇವತ್ತು ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಒಂದು ಒಳ್ಳೆ ದಿನಗಳು ಬಂದಂಥ ಒಂದು ಸಂದರ್ಭ. ಏನು ಅಂದರೆ, ಕಳೆದ ವಿಧಾನಸಭಾ ಚುನಾವಣೆ ಏನು ನಡೀತು, ನಮ್ಮ ಶಾಸಕರು BN ರವಿಯಣ್ಣವರು ಇವತ್ತು ಈ ಒಂದು ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾದರು. ನಮ್ಮ ದುರಾದೃಷ್ಟ ಏನಂದರೆ, ನಮ್ಮ ಶಾಸಕರು ಆಯ್ಕೆ ಆದ ಸಂದರ್ಭದಲ್ಲಿ ಸರ್ಕಾರ ಜನತಾದಳದ ಸರ್ಕಾರ ಬರಲಿಲ್ಲ. ಏನಪ್ಪ ಇಂಥ ಸಂದರ್ಭದಲ್ಲಿ ನಮಗೆ ಈ ಕೆಲಸಗಳು ಹೆಂಗಾತವೆ, ಸರ್ಕಾರ ಬೇರೆ, ಕಾಂಗ್ರೆಸ್ ಸರ್ಕಾರ ಬೇರೆ, ಏನು ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡು ಕೊಡ್ತಾ ಇಲ್ಲ, ಬರೀ ಜನಗಳನ್ನ ಗ್ಯಾರಂಟಿ ಅದು ಇದು ಅಂತೇಳಿ ಯಾಮಾರಿಸ್ಕೊಂಡು ಈ ಒಂದು ಇದ್ದಾರೆ. ಅಭಿವೃದ್ಧಿಗೆ ಶಿಡ್ಲಘಟ್ಟ ಕ್ಷೇತ್ರದ ಅಭಿವೃದ್ಧಿ ಹೆಂಗಾಗಬೇಕು, ನಾವು ಗ್ರಾಮಗಳ ಅಭಿವೃದ್ಧಿ ಹತ್ರ ಹೋಗ್ಬೇಕು, ಅಭಿವೃದ್ಧಿ ರೋಡ್ಗಳಾಗಿರ್ಬೋದು, ಬೇರೆ ಕೆಲಸಗಳ ಹೆಂಗ್ ಮಾಡಬೇಕು ಅಂತ ಒಂದು ಬಂದಾಗ ನಮ್ಮ ಶಾಸಕರು ನಾವು ಹೋದಾಗ ಅವರೊಂದು ಧೈರ್ಯ ಕೊಟ್ಟರು. ಏನು ಯಾವುದೋ ಒಂದು ರೀತಿ ಅನುದಾನವನ್ನು ತರ್ತಕ್ಕಂಥ ಕೆಲಸ ನಾನು ಮಾಡ್ತೇನೆ, ಗ್ರಾಮಗಳಲ್ಲಿ ನೀವು ಅಭಿವೃದ್ಧಿಗೆ ಒತ್ತು ಕೊಡ್ರಿ, ಜನರ ಆಶ್ವಾಸನೆ ನೀವೇನು ಕೊಟ್ಟಿದ್ದೀರಾ ಅದನ್ನು ಈಡೇರಿಸ್ತಕ್ಕಂಥ ಕೆಲಸ ನಾನು ಜವಾಬ್ದಾರಿ ತಗೊಂತೀನಿ ಅಂತೇಳಿ ಕಳೆದ ಒಂದು ತಿಂಗಳ ಹಿಂದೆ 40 ಲಕ್ಷ ರೂಪಾಯಿಗಳ ಒಂದು ಕೆಲಸನ ಮಳಮಾಚನಹಳ್ಳಿಗೆ ಹಾಕ್ಕೊಟ್ರು. ಸರ್, ಯಾವುದೇ ತಾಲೂಕಲ್ಲಿ ಕಾಂಗ್ರೆಸ್ಸೇತರ ಶಾಸಕರು ಯಾರ್ಯಾರಿದ್ದಾರೋ, ಯಾವುದೇ ತಾಲೂಕಲ್ಲಿ ನಮ್ಮ ತಾಲೂಕಲ್ಲಿ ಆಗ್ತಾ ಇರ್ತಕ್ಕಂಥ ಕೆಲಸಗಳು ಎಲ್ಲಿ ಆಗ್ತಾ ಇಲ್ಲ. ಅವ್ರಿಗೆ ಗೊತ್ತಿದೆ ಯಾವ ಡಿಪಾರ್ಟ್ಮೆಂಟಲ್ಲಿ ಯಾವ ಇದು ಏನು ಯಾವ ಥರ ಕೆಲಸ ತರ್ಬೇಕಂತದ್ದು ನಮ್ಮ ಶಾಸಕರ ಗಮನದಲ್ಲಿದೆ. ಅವರು ಯಾವುದೇ ರೀತಿ ಯಾರನ್ನು ವೃಥಾ ಮಾತಾಡೋದಿಲ್ಲ. ಅವರು ಮಾತಾಡಿದಾರಂದ್ರೆ ಅವ್ರ ಮಾತಿಗೊಂದು ಬೆಲೆ ಇದೆ, ಅವ್ರ ಮಾತಿಗೊಂದು ಅರ್ಥ ಇದೆ. ಯಾರನ್ನ ರಾಜಕಾರಣವಾಗಲಿ ಯಾರನ್ನೂ ದುರುದ್ದೇಶದಿಂದ ಯಾರನ್ನೂ ಮಾತಾಡಲ್ಲ. ಅವ್ರ ಮಾತಿಗೆ ಒಂದು ಅರ್ಥ ಏನಂದ್ರೆ, ಆ ಮಾತು ಮಾತಾಡಿದ್ರೆ ಒಂದ್ಸರಿ ಬಾಯಿಂದ ಮಾತು ಆಚೆ ಹೋದ್ಮೇಲೆ ಅದು ವಾಪಸ್ ಬರಲ್ಲ. ಆ ಒಂದು ತೂಕ ಇಟ್ಕೊಂಡು ರಾಜಕಾರಣ ಮಾಡ್ತಕ್ಕಂಥದ್ದನ್ನ ನಮ್ಮ ಶಾಸಕರು ನಮಗೂ ಕಲಿಸಿದ್ದಾರೆ. ಅದೇ ರೀತಿ ನಾವು ಏನು ಜನರ ಸೇವೆ ಮುಖಾಂತರ ಒಂದು ರಾಜಕಾರಣ ಮಾಡ್ಬೇಕಂಥದ್ದು ನಮ್ಮ ಶಾಸಕರು ಏನು ಅವ್ರ ಗಮನದಲ್ಲಿದೆ, ಅದೇ ನಮ್ಮ ಗಮನದಲ್ಲಿದೆ. ಅವ್ರ ಹಾದಿಯಲ್ಲಿ ರಾಜಕಾರಣ ಮಾಡ್ತಕ್ಕಂಥದ್ದು ಕನಸು ನಮ್ಮದು. ಅವ್ರು ಯಾವ ರೀತಿ ಸೇವೆ ಮುಖಾಂತರ ರಾಜಕಾರಣ ಮಾಡ್ಕೊಂಡು ಈ ತಾಲೂಕಲ್ಲಿ ಒಂದು ಹೆಸರು ತಗೊಂಡಿದ್ದಾರೆ, ಅದೇ ರೀತಿ ನಾವು ಅವ್ರ ಹಾದಿಯಲ್ಲಿ, ಅವ್ರ ಹಿಂದೆ, ಅವ್ರ ಜೊತೆ ನಾವು ಮುಂದೆ ಎಷ್ಟು ವರ್ಷ ಆದರೂ ರವಣ್ಣವರು ಯಾವ ರೀತಿ ರಾಜಕಾರಣದಲ್ಲಿ ಮುಂದೆ ನಡೀತಾರೋ ನಾವು ಅವ್ರ ಹಿಂದೆ ನಡೀತೀವಿ.